ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನ ಪುನಃ ಹೋಗೋ ವಿಡಿಯೋ ಎದಕ್ಕೆ ಹಾಕಿಲ್ರಿ ಲಕ್ಷ್ಮಕ್ಕ ಅಂತ ಹೇಳಿ ಕಮೆಂಟ್ ಮಾಡಿರಿ. ಸಂಕ್ರಮಣದ ಹಬ್ಬದ ಪ್ರಯುಕ್ತ ನಾನು ಎರಡು ದಿನ ಕಾಮಿಡಿ ವಿಡಿಯೋ ಹಾಕಿದ್ದೆ ಬೇರೆ. ಹಂಗ ಸ್ನೇಹಿತರೆ, ಬಹಳಷ್ಟು ಜನ ಡೈಲಿ ಎರಡು ವಿಡಿಯೋ ಹಾಕ್ರಿ ಲಕ್ಷ್ಮಕ್ಕ, ಸ್ವಲ್ಪ ದೊಡ್ಡ ಲಾಂಗ್ ವಿಡಿಯೋ ಹಾಕ್ರಿ, ಇಪ್ಪತ್ತು ನಿಮಿಷ ಹದಿನಾರು ನಿಮಿಷದ ಅಂತ ಹೇಳಿ ಕಮೆಂಟ್ ಮಾಡಿರಿ. ತುಂಬಾ ಸಂತೋಷ ರೀ. ಎಂಟು ಗಂಟೆಗೆ ನಾನು ಎರಡು ವಿಡಿಯೋಗಳನ್ನ ಬಿಡ್ತೀನಿ. ಒಂದ್ ಎಂಟು ಗಂಟೆಗೆ ಬಿಟ್ರೆ ಒಂದ್ ಎಂಟು ಹದಿನೈದರ ಮಟ ಅಂದ್ರೆ ಇನ್ನೊಂದು ವಿಡಿಯೋ ಬಿಡ್ತೀನಿ. ದಯಮಾಡಿ ನೀವು ಎರಡು ವಿಡಿಯೋಗಳನ್ನ ನೋಡ್ರಿ, ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಹಂಗ ನಮ್ಮ ಓಣಿಯಲ್ಲಿರುವಂತ ಎಲ್ಲಾ ಹೆಣ್ಮಕ್ಳು ಸೇರಿ ಒಂದು ಗಾಡಿ ಮಾಡ್ಕೊಂಡೆ ಒಳವಿಗೆ ಹೋಗಿದ್ವಿ ರೀ, ಒನ್ ಡೇ ಟ್ರಿಪ್. ಅಲ್ಲಿ ಬಹಳಷ್ಟು ಗುಹೆಗಳನ್ನ ನೋಡಿದ್ವಿ ಕಾಡ್ನ್ಯಾಗ. ಬಹಳ ಖುಷಿ ಆತ್ರಿ, ತುಂಬಾ ಸಂತೋಷ ಆತ. ಆ ನಿಸರ್ಗದ ಸೌಂದರ್ಯ ನೋಡ್ತಾ ನೋಡ್ತಾ ಹಂಗ ಕಳೆದು ಹೋದ್ವಿ. ನೀರು, ಗಾಳಿ, ಆ ಗಿಡ, ಆ ಜಂಗಲ್ ರೀ, ಅಲ್ಲಿರುವಂತ ಪ್ರಾಣಿ ನಿಜವಾಗ್ಲೂ ನೋಡಿ ಬಹಳ ಖುಷಿ ಆತ. ಅಲ್ಲಿ ಜಂಗಲ್ನಾಗ ಇರುವಂತ ಗುಹೆಗಳ ಎಲ್ಲಾನು ವಿಡಿಯೋ ಮಾಡ್ಕೊಂಡ್ ಬಂದೀನಿ. ಸೊ ಆ ವಿಡಿಯೋ ಕೂಡ ಹಾಕ್ತೀನಿ, ದಯಮಾಡಿ ನೋಡಿ. ಆ ವಿಡಿಯೋಕ್ಕೂ ಕೂಡ ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ. ಬಗನ ನಾವು ಹೋಗ್ಲಿಕ್ಕ ಸೀಟ್ ಖಾಲಿನೇ ಇರ್ತೈತೆ.
ಖಾಲಿನೇ ಇರ್ತೈತಿ, ಬೇಕಂದ್ರ ನಿಮ್ಮಪ್ಪ ಕುಂತು ಹೋಗ್ಬೋದು, ನಡಿತೈತಿ.
ಹೌದ್ ನೋಡ್ರಿ, ನಮ್ಮಪ್ಪ ಬರ್ತಿತ್ತು. ಏನ್ ಮಾಡ್ಬೇಕು, ಅಡ್ಡಾಡಕ ಬರಂಗಿಲ್ಲ, ಕಾಲು ಬಾಳ ಹಿಡ್ದಾವು. ಇಲ್ಲಾರ ಸಂತ್ಯಾನ್ ಮೇಲೆ ಅಂತೂ ಅಷ್ಟು ಜೀವ, ಹಂಗ ಕುತ್ತಿಗೆ ಮೇಲೆ ಕುಂದ್ರಿಸ್ಕೊಂಡು ಊರ್ ತುಂಬಾ ಅಡ್ಡಾಡ್ಸವ್ನ ಯವ್ವ. ಮೊದ್ಲ ಒಟ್ಟು ಅಂದಿದ್ರ ಫೋನ್ ಹಚ್ಚಿ ಕೇಳಾಕರ ಬರ್ತಿತ್ತು, ಹಾಂಗ ಕೋಲ್ ಹಿಡ್ಕೊಂಡು ಬರ್ತಾನ ಏನ ಅಂತ ಹೇಳಿ.
ಕೋಲ್ ಹಿಡ್ಕೊಂಡು ಕರ್ಕೊಂಡು ಬರ್ತಿದ್ಲು ಬಿಡು ಅವ್ರಪ್ಪನ್ನ. ಯವ್ವ ನಡ್ರಿ ಊಟ ಮಾಡ್ರಿ, ಹತ್ತು ಗಂಟೆ ಆತ. ಉಂಡು ಹೇಳೋದ್ರಾಗ ಹತ್ತುವರೆ ಹನ್ನೊಂದಾಗೆ ಬಿಡ್ತೈತಿ. ಹಾ ಸೀಟ್ ತಗೊಂಡು ಕುಂದ್ರ ಮಟ ಅಂದ್ರೆ ಟೈಮ್ ಆಕತಿ. ಎಲ್ಲೈತಿ ನೋಡಿ ಊಟದ ಚೀಲ ತೊಗೊಂಬರ್ಲೇನ ನಾನು?
ಹೌದಾ ಲಕ್ಷ್ಮವ್ವ, ಮೊದ್ಲ ಹಲ್ಲೊಂದು ಅದ್ರದ ವಯವ, ನನಗ ರೊಟ್ಟಿ ತಿನ್ನಕ್ ಬರಂಗಿಲ್ಲ, ದೌಡ್ ದೌಡು ನಡಿ. ಊಟ ಆರಾಮಾಗಿ ಕುಂತು ಉಂಡು ಹತ್ತನಂತ. ಊಟ ಚೀಲ ಎಲ್ಲ ಐತ್ರಿ ಅತ್ತೀರ, ತೊಂಬರ್ಲೇನ್ರಿ?
ಬ್ಯಾಡ ತಡ್ರಿ ವೈನಿ, ನಾ ತೊಗೊಂಬರ್ತೇನೆ, ಇಲ್ಲೇ ಉಷ್ಟ್ರು ಕುಂದ್ರಿ. ಸೂರ್ಯ ಅಲ್ಲಿ ಬಿಳೆ ಕೈ ಚೀಲ ಕಾಂತತ್ ನೋಡು, ಅದ್ರಾಗ ಐತಿ ಊಟದ್ದೆಲ್ಲ ತಗೊಂಬಾ. ಹ್ಞೂ ಯಪ್ಪ.
ಹ್ಮ್, ಇಲ್ಲೇ ಅದಾರಲ್ಲ ಉಷ್ಟ್ರು. ಹ್ಮ್, ನಮ್ಮ ಅತ್ತಿ, ಅಮ್ಮ, ಈ ಮಿಟಕ್ಲಾಡಿ ಪ್ರೇಮ, ನಮ್ಮ ಮಾವ ಎಲ್ಲಾರು ಇಲ್ಲೇ ಅದಾರ. ಅಂದಂಗ ನನ್ನ ಗಂಡ ಅನ್ನೋ ಪ್ರಾಣಿ ಎಲ್ಲದಾನ ಕಾಣವಲ್ಲಲ್ಲ?
ಯವ್ವ ಇದನ್ನ ನೋಡ ಊಟದ ಚೀಲ.
ಹ್ಮ್, ಇಲ್ಲದಾನ. ನನಗರ ಇವ್ರ ಕೂಟ್ ಹೋಗಾಕ ಒಂದೀಟು ಮನಸ್ಸಿಲ್ಲ. ಏನ್ ಮಾಡ್ಲಿ, ನಮ್ಮವ್ ನೋಡಿದ್ರ ಒಂದ ಸಮನ ಗಂಟು ಬಿದ್ದಾಳ.
ಯವ್ವ ಈ ಕೈ ಚೀಲ ನೋಡು.
ಇದ ಸೂರ್ಯ, ಯಾಕ ಹೆಂಡತಿ ನೆನಸ್ಕೊಳಕ್ ಕುಂತಿಯಲ್ಲ?
ಶೋಭಾ. ಆ ಯಮ್ಮ, ಶೋಭಾ.
ಹೌದಪ್ಪ ಸುರೇಶಿ, ಶೋಭಾವನ್ನ ಕರ್ಕೊಂಡ್ ಬರ್ಬೇಕಾಯ್ತು ಬಿಡಯಪ್ಪ ನೀನ.
ಫೋನ್ ಹಚ್ಬಿಡ ಸೂರ್ಯ, ಇಲ್ಲೇ ಉಷ್ಟ್ರು ಕುಡಿ ಉಂಡು ಹಿಂದಗಡೆ ಇಬ್ಲಾರು ಹೋಗುವಂತ್ರಿ ಗಂಡ ಹೆಂಡತಿ. ಶೋಭಾ ಈಗ ಬಂದ್ಯಾ?
ಹ್ಞೂನ್ರಿ, ಇನ್ನ ಈಗ ಬಂದೆ.
ಶೋಭವ ಈಗ ಬಂದೇನ ಇವ? ಆರಾಮದಿಯಾ?
ಹ್ಞೂನ್ರಿ ಮಾವ್ರ, ಆರಾಮದೇನ್ರಿ? ಶೋಭಾ ಆರಾಮದಿಯಾ? ತಮ್ಮ ಇಲ್ಲಿ ಬ್ಯಾಗ್ ವಜ್ಜೆ ಐತನ? ಹ್ಞೂ ಪ್ರೇಮಕ್ಕ, ನಾ ಆರಾಮದೀನಿ, ನೀ ಆರಾಮದಿಯಾ? ತಾ ಒಂದು ಬ್ಯಾಗ್ ನನ್ನ ಕಡೆ. ಅತ್ತಿಯರ, ಯಮ್ಮ ಆರಾಮದಿರ್ಬೇ? ಆರಾಮದೇವ ಶೋಭವ, ನೀ ಆರಾಮದಿಯಾ? ಯವ್ವ ಫೋನ್ ಹಚ್ಚಬೇಕಿಲ್ಲ ಶೋಭವ, ಓ ಬ್ಯಾಗ್ ವಜ್ಜಿದವನ ಒಬ್ಬಕ್ಕೆ ಹೊತ್ಕೊಂಡ್ ಬಂದಿಯಲ್ಲ ಹುಡುಗಿ.
ಅಂದಂಗ ಬ್ಯಾಗ ಎದ್ರ ಬಿವ?
ಬ್ಯಾಗ್ ನಮ್ಮವ್ವ ಇದ್ರಾಗಿರವು ನಮ್ಮಿಬ್ಬರ ಅರಿವೆ. ಅಂತೂ ನೀನ್ ಅಡ್ನಾಡಿ ಏಂತಿ ಒಟ್ಟು ಸೀದಾ ಆಗ್ಯಾಳೆ ಸೂರ್ಯ.
ಏನ್ ಸೀದಾಗ ಹೇಳೋ ಏನ, ನನಗಂತೂ ಏನು ಅರ್ಥನ ಆಗ್ವಲ್ದ.
ಅಯ್ಯ ಹುಚ್ಚ, ಹೊರಬಿ ತಂದಾಳಂದ್ರ ಊರಿಗೆ ಹೋಗಾಕ ಬಂದಾಳ.
ಹಂಗಂತೀವಿ.
ಹ್ಮ್ ಮತ್ತ
ನಮ್ಮಿಬ್ರ ಅರ್ಬಿ ಎದಕ್ ತಗೊಂಬಂದಿ?
ಎದಕ್ಕಂದ್ರ ಪುನಾಕ್ ಹೋಗಾಕ.
ಪುನಾಕ್ ಹೋಗಕ?
ಹ್ಮ್ ಮತ್ತೆಲ್ಲಾರು ಹೊಂಟಾರ, ನಾವ ಇಬ್ರ ಏನ್ ಮನ್ಯಾಗಿರುದು, ಅದಕ್ಕ ಒಂಥರ ಫ್ಯಾಮಿಲಿ ಟೂರ್ ಆದಂಗ ಆಕತಿ. ಅದಕ್ಕ ಬಡ ಬಡ ಅರ್ಬಿ ತಗೊಂಡು ಹ್ಮ್, ಬಂದ್ಬಿಟ್ಟೆ. ಬೇಷ್ ಆತ್ವಾ ಸ್ವಭಾವ, ನಾವು ನಿಮ್ಮಿಬ್ರನ್ನ ಬಿಟ್ಟು ಹೆಂಗ್ ಹೋಗ್ಬೇಕು ಅನ್ನಂಗಾಗಿತ್ತು ನೋಡು.
ಬಂದಿಂದ ಅದನ್ನ ಅಂದಿವಿ ಸೂರ್ಯಾಗ, ನಿಮ್ಗೆ ಯಾವಾಗ ರಜಾ ಸಿಕ್ತಿತ್ತು ಅವಾಗ ಹೋಗಾಕ್ ಬರ್ತಿತ್ತು ಅಂತ ಹೇಳಿ. ಮತ್ತವ ಇಲ್ಲಿ ತಗೋಯಪ್ಪ ಮತ್ತೆ ಹೋಗೋಣಂತ ಅಂದ. ಚಲೋ ಆತ್ ಬಿಡಿಯವ, ನಿಮ್ಗೆ ರಜಾ ಸಿಕ್ಕಿ ಉಷ್ಟ್ರು ಕೂಡ ಹೊಂಟಿದ್ದ ಒಂದು ಬಾರಿ ಚಲೋ ಆತಿದ್.
ಚಲೋ ಆತ್ ಶೋಭಾನಿ ಬಂದಿದ್ದ. ಮಲ್ಲಿಕಾ ಪಾಪ ಒಬ್ಬಾಕೆ ಆಗ್ಯಾಳಲ್ಲ, ಆಕಿಗೆ ಎಲ್ಲಾರ್ದು ನೆನಪಾಗಕತ್ತಿತ್ತಂತ. ನಾವೆಲ್ಲಾರು ಸೇರಿ ಹೋದ್ರೆ ಆಕಿಗೆ ಬಹಳ ಖುಷಿ ಆಕೇತಿ. ಹ್ಮ್ ಏನ್ ಖುಷಿ ಆಕೇತೋ ಏನೋ. ಯಾಗ ತೊಂಬ ಇತ್ತಾಗ ಬಾ ಸ್ವಭಾವ, ಉಷ್ಟ್ರು ಕೂಡ ಉಂಡು ಗಾಡಿ ಹತ್ತನಂತೇವ. ಉಂಡ್ರಿ ಅತ್ತೀರ.
ಬಾಯಿ, ನನಗ ಒಂದಿಟ ಕೆಲಸ ಐತಿ ಹೊರಗ, ಏನ ಒಂದ್ ಅರ್ಧ ತಾಸ ಬಂದ ಬಿಡ್ತಾನಿ. ನೀವು ತಾಟ್ ಹಚ್ಕೊಂಡು ಒಂದ್ ರೊಟ್ಟಿ ತುಣಕ್ ಹರ್ಕೊಂಡು ಬಾಯಾಗ ಇಟ್ಕೊಳ್ಳೋದ್ರಾಗ ನಾ ಇಲ್ಲಿ ಇರ್ತಾನೆ.
ನಿಂದೆಲ್ಲ ರಾಡಿ ಗುರ್ತೈತಿ, ಮಕ್ಕಳ ಮನೆಗೆ ಹೊಂಟಿದಿ, ನಿನ್ನ ಮನೆಗೆಲ್ಲ ಒಟ್ಟು ಮೈ ಮೇಲೆ ಖಬರು ಅಬರು ಇರ್ಲಿ.
ಏ ಹಂಗಲ್ಲಲೇ ಬಾಯಿ,
ಇಲ್ಲಿ ನೋಡ, ಇಲ್ಲಿ ಸುಳ ಮಕ್ಕಳು ಸಸ್ತಾರದಾರ ಅಂತ ಹೇಳಿ ನಕ್ಕೊಂತ ಮಾತಾಡಕುಂತಾನಿ, ಮತ್ತ ಅವ್ರ ಮುಂದ ಮಾನ ಮರ್ಯಾದೆ ತಗಸ್ಕೊಬೇಡ. ಏನ ಸರಳ ಉಂಡು ಗಾಡಿ ಹತ್ಬೇಕ.
ಹಂಗಲ್ಲಲೇ ಒಟ್ಟು ನಿದ್ದೆ ಹತ್ತಾಕ.
ನಿದ್ದೆ ಹತ್ತಂಗಿಲ್ಲನ? ನಾ ಎಲ್ಲ ನಿದ್ದೆ ಹತ್ತಿಸ್ತಾನಿ, ಪೊಕ್ಕರು ಬಡಿ ತಣ್ಣಗ ಕುಳ್ತಿನ. ಅವರೇ ನಡ್ರಿ, ನಿಮಗ ಸುರೇಶ್ ಅಣ್ಣಾರಿಗೆ ಮೊದ್ಲು ಊಟಕ್ಕೆ ಹಚ್ಚಿ ಕೊಡ್ತೇವಿ, ಉಂಡ್ರಿ. ಹಿಂದಾಗಡ್ಸೆ ನಾವು ಹೆಣ್ಮಕ್ಳು ಉಂತೇವಿ. ಏಮವ್ವ ಮನಿ ಎಲ್ಲ ಏನಲ್ಲ ತಂಗಿ ಬೇಡ, ಉಷ್ಟ್ರು ಕೂಡ ದುಂಡಕ ಕೂತ್ಕೊಂಡು ನಮಗೇನು ಬೇಕು ಅದನ್ನ ಎಡಗೈಲೆ ನೀಡ್ಕೊಂತ ಉಣ್ಣನಂತ ಹೊತ್ತ ಕತಿ ಆಟ್ಕೋ ಇಟ್ಕೋ ಆತ್ ತಗೋರ್ಬೇಮ್ಮ, ಹಂಗ ಮಾಡೋಣ.
Shobha, thank you so much.
ನಿಮಗ್ ಒಟ್ಟು ಖುಷಿ ಆತಿಲ್ಲ ಸಾಕಷ್ಟ.
ಶೋಭಾ, ನೀನು ಖುಷಿಯಿಂದ ಅದಿಲ್ಲ?
ಹ್ಮ್ ನಾನು ಖುಷಿಯಿಂದನ ಬಂದೇನಿ.
ಬಾ ಊಟ ಮಾಡೋಣ ಎಲ್ಲರೂ ಸೇರಿ. ಬಾ ಶೋಭಾ, ಊಟ ಮಾಡೋಣ.
ಹ್ಞೂನ್ರಿ.
ಯವ್ವ, ಎಲ್ಲ ನನಗೆ ಇಷ್ಟ ಆಗಿದ್ದ ಐಟಮ್ ಮಾಡಿಯಲ್ಲ.
ಹ್ಞೂನಾ ಸೂರ್ಯ, ಕರಿ ದಿನ ಒಬ್ರು ಇಲ್ಪ ನೀವು ಊರಾಗ. ಹಾ ಈ ಹೋದ ವರ್ಷ ಎಲ್ಲಾರು ಇದ್ದೀವಿಪ್ಪ, ಅಷ್ಟು ಚಂದ ಅಡಿಗೆ ಮಾಡಿ ಉಂಡಿದ್ವಿ. ಈ ವರ್ಷ ಏನ್ ಮನ್ಯಾಗ ನಿಂದ್ರದಂಗ ಆತ್ ನಮಗ. ಅದಕ್ಕ ಸುಮ್ಮನ ಮನ್ಯಾಗ ಹಬ್ಬ ಮುಗ್ಗಿಸ್ಬಾರ್ದು ಅಂತ ಹೇಳಿ ಒಟ್ಟು ರೊಟ್ಟಿ ಪಲ್ಯ ಮಾಡಿ ಎಡಿ ಹಿಡಿದ್ಲು ನಿಮ್ಮವ್ವ. ಮಾದ್ಲಿನೂ ಮಾಡ್ಲಿಲ್ಲ ಏನೂ ಇಲ್ಲ ಯಪ್ಪ, ವರ್ಷ ಮಾದ್ಲಿ ಮಾಡ್ತಿದ್ವಿ.
ಹಂಗಾರೆ ಹಬ್ಬಕ್ಕೆ ಸ್ವೀಟ್ ಏನ್ ಮಾಡಿದ್ರಿ? ಏನ್ ಮಾಡ್ತಾಳವ ಮಾರಯ್ಯ, ಅದೊಂದು ಹುಗ್ಗಿ, ಹುಗ್ಗಿ ಬಿಟ್ರೆ ಹೋಳ್ಗಿ, ಹೋಳ್ಗಿ ಬಿಟ್ರೆ ಹುಗ್ಗಿ, ಇವ್ ಎರಡೂನು ನೋಡಿ ನೋಡಿ ಬ್ಯಾಸರಿಟ್ಟತ್ ನೋಡು.
ಹ್ಮ್ ಮತ್ತ ತಾದಾಗಿಂದ ಹುಗ್ಗಿ ಹೋಳ್ಗಿ ದೇವ್ರಿಗೆ ಎಡಿ ಮಾಡ್ಕೊಂತ ಬಂದೇವಿ. ಮತ್ತೇನ ಈಗ ಹೊಸ ನಮನಿ ಮಾಡ್ಬೇಕನ ನಡ್ಬರ್ಕ?
ಮಗ ನಿನ್ನ ಅವನ ನಿನ್ನ ಅಮಾಸಿ ಬಂತಂದ್ರ ಹೋಳ್ಗಿ, ಹುಣಿವು ಬಂತಂದ್ರ ಹುಗ್ಗಿ, ಇವ್ ಎರಡು ಬಿಟ್ಟು ಮತ್ತೊಂದ್ ಏನ್ರ ಕಲ್ಸಾಳನ ಇಲ್ಲ ನಿಮ್ಮವ್ವ ಮಾಡಾಕ. ದೇವ್ರಿಗೆ ಬ್ಯಾರೆ ಏನ್ರ ಎಡಿ ಮಾಡಿದ್ರ ಒಲ್ಲೆ ಅಂತ ನನ್ನವ.
ದೇವ್ರನ್ನ ಯಾವ ಹಾಕಿ ಅದಕ್ಕೆ ಹೇಳ್ತಿದಿ? ನಿನಗೇನ್ ತಿನ್ನಂಗಾಗೈತೆ ಅನ್ನೋದು ಹೇಳು, ಮಾಡ್ಕೊಡ್ತಾನಿ.
ನಂದು ತಿನ್ನೋದು ಉಣ್ಣೋದು ಬೇರೆ ಐತಿ, ನಿನ್ನ ಕೈಲಿ ಕೊಡಕ್ ಆಗೋದಿಲ್ಲ. ಹ್ಞೂ ಹೋಲ್ ಬಿಡು.
ದೊಡ್ಡ ಅಮಾಸಿ ದೊಡ್ಡ ಹಬ್ಬಕ್ಕ ಯಾವಾಗಿದ್ರು ನಾವು ಹೋಳ್ಗಿ ಕಡುಬು ಹೋಳ್ಗಿ ಕಡುಬು ಮಾಡ್ಕೊಂತಾನ ಬಂದೇವಿ. ಅದನ್ನ ಮಾಡಿದ್ರ ಸಮಾಧಾನ ನಮಗ.
ಹ್ಮ್ ನಿನಗೆ ಹೆಂಗ ಹೋಳಿಗೆ ಕಡುಬು ಮಾಡಿದ್ರ ಸಮಾಧಾನ ನೋಡ, ಹಂಗ ನನಗೊಟ ಹಾಕಿದ್ರ ಕೈ ಕಾಲು ಆಡ್ತಾವ.
ಏನಂದಿ?
ಆ ಏನಿಲ್ಲ ನಿನ್ನ ಅವನ ನಿನ್ನ ಮೊಸರು ಹಾಕ. ಯವ್ವ ಈ ವರ್ಷ ಮಾದ್ಲಿ ಮಾಡಿಲ್ಲ.
ಮಾಡೇನ್ಪ ಮಾದ್ಲಿ, ಸಂತುಗ ನಿನಗ ಇಷ್ಟ ಅಲ್ಲ, ಅದಕ್ಕ ಐದ್ ಕೆಜಿ ಮಾದ್ಲಿ ಮಾಡ್ಕೊಂಡ್ ಬಂದೇನಿಯಪ್ಪ.
ಹೌದೇನು ಬೇ? ಏ ಮಸ್ತ್ ಆತಲ್ಲ ಹಂಗಾರ.
ಹ್ಞೂನಯ್ಯಪ್ಪ ಸೂರ್ಯ, ನಿನ್ ಸಂಬಂಧ ನಿಮ್ಮವ್ವ ಮತ್ತ ಸಜ್ಜಿ ರೊಟ್ಟಿ ಬರ್ತಾ ಎಲ್ಲಾನು ತಂದು ಮಾಡ್ತ, ಮತ್ತ ಮಿಜ್ಜಿ ಚಟ್ನಿ ಮತ್ತ ರೇಣವನು ಬಂತಪ್ಪ. ಹೋಕಿನೂ ಎಲ್ಲ ಮತ್ತೆ ಹೆಚ್ಚೆಚ್ಚು ಕೊಟ್ಲು. ನಿಮ್ಮವ್ವ ಒಲಿ ಮುಂದೆ ಕುಂತ ಒಗ್ಗರಣೆ ಹಾಕಿದ್ಲು, ಅದಕ್ಕ ಚಂದಗೆ ಉಂಡು ಹೋದ್ರಾತು. ಮತ್ ಸಂತ್ಯಾರ ಮನ್ಯಾಗನು ಮಾಡಾಕ ಒಟ್ಟ ಏನೇನ ಇಟ್ಕೊಂಡ್ ಬಂದ ಸಂತಿನ ಒಲಿ ಚಂದಗೆ ಮಾಡಿ ಉಣಿಸ್ಬೇಕಪ್ಪ ಸಂತಪ್ಪಗ.
ಹ್ಞೂ ಬೇ ಅಮ್ಮ, ನಮ್ಮೂರ ಅಡಿಗೆ ಅಡಿಗೆ ಬೇ ಒಲಿ ಮ್ಯಾಗಿಂದ ಎಷ್ಟು ರೊಕ್ಕ ಕೊಟ್ರು ಅಂತ ರುಚಿ ಅಂತ ಅಡಿಗೆ ಈ ಸಿಟ್ಯಾಗ ಸಿಗಂಗಿಲ್ ಬೇ.
ಹೌದಯ್ಯಪ್ಪ, ಖರೆ ಹೇಳ್ತಿ. ಕ್ಲಿಯರ್ ಏನಯ್ಯಪ್ಪ, ಓದು ಪಿಜ್ಜಾ ಅಂತ ಬರ್ಗರ್ ಅಂತ ಯಪ್ಪ, ಹೋದ್ರಾಗ ರಬ್ಬರ್ ಹಾಕಿ ಮಾಡಿರ್ತಾರ, ಅದನ್ನ ಹಿಂಗ ಎಳ್ಕೊಂಡ್ ತಿಂತಾವಯ್ಯಪ್ಪ. ಅಂತ ತಿಂದು ಹೆಂಗ ಕಪ್ಪಿಸ್ತಾರನಪ್ಪ. ಅಷ್ಟ ಅಲ್ಲ, ಈ ಚೈನೀಸ್ ಫುಡ್ನು ಜಾಸ್ತಿ ಆಗೈತ್ವೆ. ನೂಡಲ್ಸು, ಗೋಬಿ, ಪಾನಿಪುರಿ ಒಂದ ಎರಡ ಯವ್ವ ಇಲ್ಲಿ ಮಂದಿ ತಿನ್ನೋದು.
ಸಿಟ್ಯಾಗ ಬರೇ ದುಡಿಯಲ್ ಬೇ. ಇಲ್ಲೇ ಒಬ್ರು ದುಡಿದು ನಾಲ್ಕು ಮಂದಿ ತಿನ್ನಕ್ ಆಗಲ್ಲ. ನಾಲ್ಕು ಮಂದಿ ದುಡಿದ್ರ ಇಬ್ಬರದು ಹೊಟ್ಟಿ ತುಂಬತೈತಿ. ಹಂಗ ಇಲ್ಲಿದು ಜೀವನ. ಅದಕ್ಕ ಅವ್ರಿಗೆ ಮನ್ಯಾಗಿರಂಗಿಲ್ಲ, ಮಾಡ್ಕೊಳಕ ಹೊತ್ತು ಸಿಗಂಗಿಲ್ಲ ಅಂತ ಹೇಳಿ ಮತ್ತ ಇಂಥವೆಲ್ಲ ಪಾಪ ತಗೊಂಡು ತಿಂತಾರ. ಏನ್ ಮಾಡ್ಬೇಕು?
ಅದು ಕರೇನಪ್ಪ ಸಂತು, ಏನ್ ಮಾಡ್ಬೇಕಪ್ಪ, ಎಲ್ಲ ಅವ್ರವ್ರ ಜೀವನಕ್ಕ ಮತ್ತೆ ಹೆಂಗ ಅನುಕೂಲ ಆಕತಿ ಹಂಗ ಮಾಡ್ತಾರಪ್ಪ. ಮತ್ತೆ ಅತ್ತಿಯವ್ರ ಭರ್ತಾ ಮಾತ್ರ ಭಾರಿ ರುಚಿ ಆಗೈತ್ ನೋಡ್ರಿ. ಹೌದನ ಶೋಭಾ? ಹಚ್ಚಿಲ್ಲ ಇನ್ನೋಟ ತಡ್ರಿ ಅತ್ತಿಯರ, ಇದನ್ನ ಖಾಲಿ ಮಾಡಿ ಮತ್ತೊಂಚೂರು ಹಚ್ಚಿಸ್ಕೊಂತೇನ್ರಿ. ಗೌಡಪ್ಪ, ಹಿಂಗ್ಯಾಕ ಎಪ್ಪಿ ಮಸಡಿ ಇಟ್ಕೊಂಡ್ ಕುಂತೀಯ ಹುಡುಗ? ಉಣ್ಣ ಬಡ ಬಡ.
ಆ ಉಂತನ್ ತಡಿಬಿ, ಯಾಕ ಒಟ್ಟು ಕಾಲು ಕೈ ನಡ್ಕ ಕುಂತಾವ.
ಹುಡುಗ ಕುಂತಾವ ಯಾಕ ಗೌಡಪ್ಪ, ಹೊರಮೈತಿಲ್ಲ ಯಪ್ಪ ನಿನಗ?
ಯಾಕ ಆರಾಮ್ ಅನ್ಸ್ವಲ್ದು ಬೇವ. ಒಂದಿಟ್ಟು ಇಲ್ಲಿ ಮುಂದ್ಕದ ಹೋಗಿ ಒಂದ್ ಎಳ್ನೀರು ಕುಡಿದು ಬರ್ಲೇನ?
ಇಲ್ಲ ನೀ ಎಳ್ನೀರ್ ಕುಡಿಯೋದ ನನಗ್ ಗುರ್ತೈತಿ, ಬಾಯಿ ಮುಚ್ಕೊಂಡ ರೊಟ್ಟಿ ತಿನ್ನ. ಮಾನಿಗೇಡಿ ಕಲತ ಚಾಳಿ ಬೆಟ್ಟ ನಾನು.
ಯಪ್ಪ ಮಸ್ತಾಗೈತ್ ನೋಡಪ್ಪ ಪಲ್ಯ ರೊಟ್ಟಿ, ಗಬ ಗಬ ಉಣ್ಣ. ಹ್ಞೂನ್ಪ.
ಅತ್ತಿಯವ್ರ ಚಕ್ಲಿ ಮಾಡಿರೇನ ಇಲ್ಲ? ಚಕ್ಲಿ ಮಾಡೇನಿ, ಕರದ ಅವಲಕ್ಕಿ, ಏನವ ಅಂದ್ರ ಬೆಳ್ಳುಳ್ಳಿ ಮಂಡಕ್ಕಿ, ಶೇಂಗಾ ಹೋಳಿಗೆ ಮಾಡೇನಿ, ಹೊಸ ಎಳ್ಳು ಹೋಳಿಗೆ ಮಾಡೇನಿ, ಮಾದ್ಲಿ ಕಟ್ಕೊಂಡೇನಿ, ಒಂದಿವ್ಸ ಕರ್ಚಿಕಾಯಿ ಮಾಡ್ಕೊಂಡೇನಿ, ಜಗ್ಗ ಐಟಮ್ ಮಾಡ್ಕೊಂಡೇರಿ ಬಿಡು.
ಏನ್ ಕೇಳ್ತೀರಿ ಅವ್ವ, ಒಂಬತ್ತು ಬ್ಯಾಗ್ ಮಾಡ್ಯಾರ ನೋಡು. ಕಾರ್ನ್ಯಾಗ ಹಿಡಿಸ್ಲಿಲ್ಲ ಇವ್ರು ಲಗೇಜ್ ಇವ್ರು, ಮತ್ತು ಟಾಟಾ ಎ ಸಿ ಹೇಳಿ ಹೇರ್ಕೊಂಬಂದ್ವಿ.
ಏನ್ ಬಾ ಕಟ್ಕೊಂಡಿಲ್ಲ, ಹೊರದ ವಜ್ಜಕತಿ ವಜ್ಜಕ್ಕೆ ತನ್ನದಕ್ಕ ಒಂದ್ ಸೀಸ ಹಾಕೊಂಡನಿ. ಏನ್ ಮಾಡ್ಬೇಕು, ದೂರ ದಾರಿ ಅಂತ ಹೇಳಿ. ಮತ್ತ ಇನ್ನ ಹಂಗ ಕಟ್ಕೊಂಡಿದ್ರ ಇನ್ನೂ ಒಂದ್ ಎರಡ್ ಬ್ಯಾಗ್ ಹಾಕಿದ್ವು.
ಹಾಕಿದ್ವು ಇನ್ನೂ ಎರಡೇನ ನಾಲ್ಕು ಹಾಕಿದ್ವು. ನಿಮ್ಮಪ್ಪ ಅದಾನಿಲ್ಲಿ ಲಗೇಜ್ ಹೊರಾಕ.
ನಮ್ಮಪ್ಪ ಯಾಕೆ ಹೊರ್ತಾನ? ನೀನ್ ಮಕ್ಕಳ ಮನೆಗೆ ನೀ ಹೊಂಟಿದಿ, ನೀ ಹೊರ್ಬೇಕು. ಅಂದಂಗ ಸಂತಪ್ಪ, ಸೌತಿಕಾಯಿ ನಮ್ಮ ಹೊಲ್ದಾಗಿನ್ ನೋಡಿಪ್ಪ, ಈಗ ಸಣ್ಣ ಸಣ್ಣ ಈಚು ಬಿಟ್ಟಾವು.
ಚಲೋ ಅದ ನೋಡ್ಬಿ ಅವ್ವ, ಭಾರಿ ಸಿಹಿ ಅದಾವು.
ಹ್ಞೂನಯ್ಯಪ್ಪ, ಒಂದ್ ಐದಾರು ಬಳ್ಳಿ ಹೆಚ್ಚಿದ್ನಿಪ್ಪ, ಅದೇನು ಆ ನಮ್ನಿ ಸುರ್ತತಪ್ಪ. ಅತ್ತೀರ, ನೀವು ಸೌತಿಕಾಯಿ ಹೆರ್ದು ತಾಲಿಪಟ್ಟಿ ಮಾಡ್ತಿರ್ಲ, ಆವಂತ್ರು ಭಾರಿ ರುಚಿ ಅಕ್ಕಾವ್ರಿ. ಹೌದವಾ, ಸಂತ್ಯಾಗೂ ಭಾಳ ಇಷ್ಟ ಅವು. ಹಿಂಗಾಗೆ ಒಂದ್ ಮೂರ್ ಕೆಜಿ ತಂದೇವಿ, ಹೊತ್ಕೊಂಡು ಅಲ್ಲೇ ಹೆರ್ದು ಒಂದಿನ ತಾಲಿಪಟ್ಟಿ ಮಾಡಿ ಕೊಟ್ರಾತಂತ ಹೇಳಿ ಅವಂಗ.
ಚಲೋ ಮಾಡ್ರಿ ನೋಡ್ಬಿ, ನನಗೂ ಭಾಳ ಸೇರ್ತಾವ ಅವ. ಅವನ್ ಕೈಯಾಗಿಂದ ಅಡಿಗೆಲ್ಲ ನನಗ ನೆನಪಾಕತಿ. ಅನ್ನ ಬುತ್ತಿ ಮಾಡ್ಕೊಂಬಂದಿ ಏನ್ ಬೇ? ಏನ ಒಗ್ಗರಣೆನ ಮಾಡಿಯ?
ಶೇಂಗಾ ಕಾಳು ಎಲ್ಲ ಹಾಕಿ ದಿನ್ಸ ಹುಳಿ ಬುತ್ತಿ ಮಾಡ್ಕೊಂಡ್ ಬಂದಾನಿ. ಹುಳಿ ಬುತ್ತಿ ಅಂದ್ರ Yellow colour ಇರ್ತೈತಲ್ರಿ ಅತ್ತಿರ, ಅದನ್ರಿ? ಯೆಲ್ಲೋ ಇರ್ತತೆ ಅಂದ್ರ ಹಳದಿ ಕಲರ್ ಅನ್ನ ಅಂತ ಅರ್ಥ ರೀ. ಹಳದಿದ? ಹ್ಞೂ ನಯ್ಯವ್ವ, ಅದನ್ನ ಮಾಡಿ ನೋಡು. ಶೇಂಗಾ ಬ್ಯಾಳಿ, ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಏನವ ಅಂದ್ರ ಎಲ್ಲ ಕೂಡ ಚಂದಾಗಿ ಹಾಕಿ ಎಣ್ಣೆಗೆ ಬೇಯಿಸಿ ಒಂಚೂರು ಹುಳಿ ಹಾಕಿ ಉಪ್ಪು ಅರ್ಶಿನ ಪುಡಿ ಒಂದ್ ಚೂರ ಚೂರು ಬೆಲ್ಲ ಹಾಕಿ ಕುದಿಸಿ ಹಿಂದಾಗಡೆ ಅನ್ನಕ್ಕ ಕಲ್ಸೇನಿ ಏವ. ಯೆಲ್ಲೋ ಕಲರ್ ರೈಸ್ ಅನ್ಕರು ಭಾಳ ಟೇಸ್ಟ್ ಆಕೈತ್ರಿ ಅತ್ತಿರ ನಿಮ್ ಕೈಯಾಗ. ಅಡಿಗೆ ಬೇಸ್ ಮಾಡ್ತಾಳ, ಇಲ್ಲ ಅನ್ನಂಗಿಲ್ಲ. ಚಾನ ಮಾಡಕ್ ಬರೋಲ್ದು ಇನ್ನೂ ಅಕ್ಕಿಗೆ. ಒಂದು ಬೆಲ್ಲನೂ ಹಾಕಂಗಿಲ್ಲ ಹೆಚ್ಚಿಗೆ, ಒಂದು ಸಕ್ಕರೆನೂ ಹಾಕಂಗಿಲ್ಲ. ಬೆಲ್ಲ ಸಕ್ಕರೆ ಹಾಕ್ಬೇಕಂದ್ರ ನಿಮ್ಮ ಮೈಯಾಗ ಹೆಚ್ಚಿಗೆ ಐತಲ್ಲ, ಮತ್ತೆ ಯಾಕೆ ಹಾಕದಂತ ಹೇಳಿ ಸ್ವಲ್ಪ ಸ್ವಲ್ಪ ಹಾಕ್ತಾನೆ. ಹ್ಮ್. ಸೂರ್ಯ, ಪಲ್ಯ ಚಟ್ನಿ ಏನ್ರ ಹಚ್ಚಿದೆಯಪ್ಪ?
ತುಡಿಬಿ, ಈ ನಮ್ನಿ ಪಲ್ಯ ಚಟ್ನಿ ಹಚ್ಚಿದಿ, ಇವನು ಓಟು ಖಾಲಿ ಮಾಡೋದ್ರಾಗ ಇನ್ನೂ ಎರಡು ರೊಟ್ಟಿ ಹೊಕ್ಕವ.
ಯಪ್ಪ, ಹೊಡೆ ತುಂಬ ತಿನ್ನು ಸೂರ್ಯ.
ಮಾತಾಡೋದು ಬಿಡ್ರಿ, ಟೈಮ್ ನೋಡ್ರಿ ಎಷ್ಟಾತ. ಇಲ್ಲೇ ಐತಪ್ಪ ಗಡಿಯಾರ, ಹತ್ತು ಗಂಟೆ ಆತ ತಗೋ. ಉಣ್ರಿ ಬಡ ಬಡ, ಹತ್ತುವರೆ ಆಕೇತಿ, ಗಾಡಿ ಹತ್ತಿ ಕುಂತ ಬಿಡೋಣ.
ಉಂಡ ತಾಟೆಲ್ಲ ನನ್ನ ಕೈಯಾಗ ಕೊಡ್ರಿಲೆ, ಅಲ್ಲಿ ನಣ ಐತಿ ತೊಳ್ಕೊಂಬರ್ತೇನೆ. ನೀನು ಸೋಭಾವ ಹೋಗ್ರಿ ಅವ ತಾಟ್ ತೊಳ್ಕೊಂಬರ್ರಿ, ಅಲ್ಲಿ ಮಠ ಒಳಗ ಬ್ಯಾಗ್ ಇಡಿಸ್ತೇವ್ ನಾವು. ಹ್ಞೂ ಆತ್ ತಗೋರಿ ಬಾ, ಹಂಗ ಮಾಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ಕತಿ ಹಿಂಗ ಮುಂದುವರಿತೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ದಯಮಾಡಿ ನಮ್ಮ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದು ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ.